ಹಲೋ ಆತ್ಮೀಯ ಕೇಳುಗರೆ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ kadambari_with_coffeeಗೆ ಸ್ವಾಗತ. ಈ ಕಥೆಯನ್ನು ಕೇಳಿದ ನಂತರ ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ನನ್ನ ಜೊತೆ ಹಂಚಿಕೊಳ್ಳೋದನ್ನು ಮರಿಬೇಡಿ. ಈಗ ಕತೆ ಸ್ಟಾರ್ಟ್ ಆಗೋ ಸಮಯ. ಸೊ ನೀವೊಂದು ಕಪ್ ಕಾಫಿ ತಗೊಂಡು ಈ ಕತೆ ಕೇಳೋದಕ್ಕೆ ರೆಡಿಯಾಗಿ. ಈ ವಿಡಿಯೋ anireekshita atithi ಎಪಿಸೋಡ್ 6. ಒಂದು ವಾರದ ಲಾಂಗ್ ಲೀವ್ ಮುಗಿಸಿ ಓಂಕಾರನ ಯೋಚನೆಗಳಿಂದ ನಿಧಾನವಾಗಿ ಹೊರಬಂದು ತನ್ನ ಬದುಕಿಗೆ ಮೊದಲಿನಂತೆ ಒಗ್ಗಿಕೊಂಡಿದ್ದ ಇಶಾನಿಗೆ ಅವತ್ತೊಂದಿನ ಆಫೀಸಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಕಾದಿರುತ್ತೆ. ಆ ಸರ್ಪ್ರೈಸ್ ಏನು ಅನ್ನೋದನ್ನು ಈ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅವತ್ತು ಆಫೀಸಿಗೆ ಹೋಗಿದ್ದ ಇಶಾನಿಗೆ ಒಂದು ಸರ್ಪ್ರೈಸ್ ಕಾದಿರುತ್ತೆ. ಅವಳ ಕೊಲೀಗ್ ಸುಷ್ಮಾ ಬಂದು, ಇಶಾನಿ ನಿನ್ನ ಮ್ಯಾನೇಜರ್ ಕ್ಯಾಬಿನಿಗೆ ಕಳ್ಸಕ್ಕೆ ಹೇಳಿದರು ಅಂತ ಹೇಳ್ತಾಳೆ. ಅದಕ್ಕೆ ಇಶಾನಿ, ಸರಿ ಆಯಿತು ಹೋಗ್ತೀನಿ ಅಂತ ಹೇಳಿ ಮ್ಯಾನೇಜರ್ ಕ್ಯಾಬಿನಿಗೆ ಹೋಗ್ತಾಳೆ. Excuse me Nikhil. Oh Ishani, please come in, actually ನಿಮಗೊಂದು ಆಫರ್ ಇದೆ ಅಂತ ಅವಳ ಮ್ಯಾನೇಜರ್ ನಿಖಿಲ್ ಹೇಳ್ತಾರೆ. ಅದಕ್ಕೆ ಇಶಾನಿ, ಏನು ನಿಖಿಲ್, ನನ್ನ ಬೇರೆ ಟೀಮಿಗೆ ಏನಾದರೂ ಟ್ರಾನ್ಸ್ಫರ್ ಮಾಡ್ತಿದ್ರಾ ಅಂತ ತಮಾಷೆಯಾಗಿ ಕೇಳ್ತಾಳೆ. ಅದಕ್ಕೆ ನಿಖಿಲ್, ಆ ಥರ ಏನಿಲ್ಲ, ನಿಮಗೇನೆ ಮ್ಯಾನೇಜರಾಗಿ ಪ್ರಮೋಟ್ ಮಾಡ್ತಾಯಿದ್ದೀವಿ, ನೀವು ಮುಂದಿನ ತಿಂಗಳಿಂದಲೇ ಮ್ಯಾನೇಜರಾಗಿ ವರ್ಕ್ ಸ್ಟಾರ್ಟ್ ಮಾಡಬೇಕು, ಕಂಗ್ರ್ಯಾಚುಲೇಷನ್ಸ್. ಅದಕ್ಕೂ ಮೊದಲು ನಮಗೆ ಒಂದು ಪ್ರಾಜೆಕ್ಟ್ ಬಂದಿದೆ, ಆ ಪ್ರಾಜೆಕ್ಟು ವಿತಿನ್ 1 ಮಂತ್ ಒಳಗಡೆನೆ ಕಂಪ್ಲೀಟ್ ಮಾಡಿ ಡೆಲಿವರ್ ಮಾಡಬೇಕು. ನಮ್ಮ ಟೀಮಲ್ಲಿರೋ ಬೆಸ್ಟ್ ಆ್ಯಂಡ್ ಎಫಿಷಿಯೆಂಟ್ ರಿಸೋರ್ಸ್ ಅಂದರೆ ನೀವೇ. ಸೊ ನಾವು ಅಂದ್ಕೊಂಡಿದ್ವಿ ನೀವು ಆ ಪ್ರಾಜೆಕ್ಟ್ ಡೆಮೋ ಕೊಟ್ಟರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂತ. ಸೊ ನೀವು ಒಂದು ತಿಂಗಳು ಮಟ್ಟಿಗೆ ಮುಂಬೈಗೆ ಹೋಗಬೇಕಾಗತ್ತೆ. ಅಲ್ಲಿ ನಿಮಗೆ 2 ಟಾಸ್ಕ್ ಇರುತ್ತೆ. ಒಂದು, ಈ ಪ್ರಾಜೆಕ್ಟ್ ಡೆಮೋ ಕೊಡಬೇಕು. ಎರಡನೇದು, ಅಲ್ಲಿರೋ ಟೀಮ್ಗೆ ಈ ಪ್ರಾಜೆಕ್ಟ್ ಕಂಟಿನ್ಯೂ ಮಾಡೋದಕ್ಕೆ ಟ್ರೈನಿಂಗ್ ಕೊಡಬೇಕು. ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವಲ್ಲಿ ಸ್ಟೇ ಆಗೋದಕ್ಕೆ ಮತ್ತು ಕಂಪನಿಗೆ ಟ್ರಾವೆಲ್ ಮಾಡೋದಕ್ಕೆ ಕ್ಯಾಬ್ ವ್ಯವಸ್ಥೆ ಎಲ್ಲದನ್ನು ನಮ್ಮ ಕಂಪ್ನಿ ಕಡೆಯಿಂದನೇ ಅರೇಂಜ್ ಮಾಡಿಕೊಡ್ಲಾಗತ್ತೆ ಅಂತ ನಿಖಿಲ್ ಹೇಳ್ತಾರೆ. ಅದಕ್ಕೆ ಇಶಾನಿ, ಯಾವಾಗ ಹೋಗಬೇಕು ನಿಖಿಲ್ ಅಂತ ಕೇಳ್ತಾಳೆ. ಅದಕ್ಕೆ ನಿಖಿಲ್, ನಾಡಿದ್ದೇ ಹೋಗಬೇಕು, ನೀವೆಲ್ಲ ಓಕೆ ಅಂದರೆ ನಾನು ಅರೇಂಜ್ಮೆಂಟ್ ಮಾಡೋದಕ್ಕೆ HRಗೆ ಹೇಳ್ತೀನಿ, ನೀವು ಯಾವುದಕ್ಕೂ ಬೇಗ ಇನ್ಫಾರ್ಮ್ ಮಾಡಿ ಅಂತ ನಿಖಿಲ್ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಕ್ಯಾಬಿನಿಂದ ಹೊರಬಂದ ಇಶಾನಿ ಸೀದಾ ಕ್ಯಾಂಟೀನಿಗೆ ಹೋಗ್ತಾಳೆ.
ಕ್ಯಾಂಟೀನಲ್ಲಿ ಒಂದು ಕಪ್ ಕಾಫಿ ತಗೊಂಡು ಅವಳ ಅಪ್ಪನಿಗೆ ಕಾಲ್ ಮಾಡ್ತಾಳೆ. ಹಲೋ ಅಪ್ಪ, ಕಂಪ್ನಿ ಕಡೆಯಿಂದ ಒಂದು ತಿಂಗಳು ಮುಂಬೈಗೆ ಕಳಿಸ್ತಿದ್ದಾರೆ, ಒಂದು ಪ್ರಾಜೆಕ್ಟು ಡೆಮೋ ಕೊಡಬೇಕು, ಉಳ್ಕೊಳ್ಳೋದಕ್ಕೆಲ್ಲ ಕಂಪ್ನಿ ಕಡೆಯಿಂದನೇ ವ್ಯವಸ್ಥೆ ಮಾಡಿಕೊಡ್ತಾರಂತೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳಪ್ಪ, ಹೌದಾ, ಯಾವಾಗ ಹೋಗ್ಬೇಕಂತೆ, ಯಾರ್ಯಾರು ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಇಶಾನಿ, ನಾಡಿದ್ದೇ ಹೋಗ್ಬೇಕಂತೆ, ಸದ್ಯಕ್ಕೆ ಇವಾಗ ನಾನು ಒಬ್ಬಳೇ ಹೋಗ್ತಿದ್ದೀನಿ, ಮತ್ತೆ ರಿಕ್ವೈರ್ಮೆಂಟ್ ಇದ್ದರೆ ಇನ್ನೂ ಸ್ವಲ್ಪ ಜನನ ಕಳಿಸ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳಪ್ಪ, ಹೌದಾ, ಸರಿ, ಜೋಪಾನವಾಗಿ ಹೋಗ್ಬಾ, ಏನಾದರೂ ತೊಂದರೆ ಆದರೆ ನಂಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಇಶಾನಿ, ಹ್ಞೂ ಸರಿಯಪ್ಪ, ಆಯಿತು, ಬಾಯ್ ಅಂತ ಹೇಳಿ ಫೋನ್ ಡಿಸ್ಕನೆಕ್ಟ್ ಮಾಡ್ತಾಳೆ. ಕ್ಯಾಂಟೀನಿಂದ ವರ್ಕ್ ಫ್ಲೋರ್ಗೆ ಬಂದ ಇಶಾನಿ ಮತ್ತೆ ಮ್ಯಾನೇಜರ್ ಕ್ಯಾಬಿನಿಗೆ ಹೋಗಿ, ನಿಖಿಲ್ ನಂಗೆ ಓಕೆ ಇದೆ, ನಾನು ನಾಡಿದ್ದು ಹೊರಡ್ತೀನಿ, ನೀವೆಲ್ಲ ಅರೇಂಜ್ಮೆಂಟ್ ಮಾಡೋದಕ್ಕೆ HRಗೆ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ನಿಖಿಲ್, ಸರಿ ಇಶಾನಿ, ನಾನು HRಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಕ್ಯಾಬಿನಿಂದ ಹೊರಬಂದ ಇಶಾನಿಯ ಬಳಿ ಬಂದಂಥ ಸುಷ್ಮಾ, ಇಶಾನಿ ಏನಾಯಿತು, ಏನಕ್ಕೆ ಕರೆದಿದ್ರು ಅಂತ ಕ್ಯೂರಿಯಸ್ಸಾಗಿ ಕೇಳ್ತಾಳೆ. ಅದಕ್ಕೆ ಇಶಾನಿ, ನ್ಯೂ ಪ್ರಾಜೆಕ್ಟ್ ಬಂದಿದೆ ಅಲ್ವಾ, ಅದ್ರ ಡೆಮೋ ಕೊಡೋಕ್ಕೆ ಮುಂಬೈಗೆ ಹೋಗ್ಬೇಕಂತೆ, ಮತ್ತು ಅಲ್ಲಿರೋ ಟೀಮ್ಗೆ ಟ್ರೈನಿಂಗ್ ಕೊಡಬೇಕಂತೆ, ಅದನ್ನೇ ಡಿಸ್ಕಸ್ ಮಾಡೋಕ್ಕೆ ಕರೆದಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಸುಷ್ಮಾ ಆಶ್ಚರ್ಯದಿಂದ, ಓ ಹೌದಾ, ಯಾರ್ಯಾರು ಹೋಗ್ತಿದ್ದಾರೆ, ಮತ್ತು ನಿಖಿಲ್ ಏನೋ ನಿಮಗೆ ಪ್ರಮೋಷನ್ ಮಾಡ್ತಿದ್ದಾರೆ ಅಂತ ಹೇಳ್ದಾಗಿತ್ತು ಅಂತ ಕೇಳ್ತಾಳೆ. ಅದಕ್ಕೆ ಇಶಾನಿ, ಹ್ಞೂ ಹಾಗಂತ ಹೇಳಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ, ಅದಕ್ಕಿಂತ ಮೊದಲು ಈ ಪ್ರಾಜೆಕ್ಟ್ ಡೆಮೋ ಮೇಲೆ ಫೋಕಸ್ ಮಾಡಿ ಅಂತ ಹೇಳಿದ್ದಾರೆ ಅಂತ ರಿಪ್ಲೈ ಮಾಡ್ತಾಳೆ. ಅವತ್ತು ಮಧ್ಯಾಹ್ನ ಕೆಲಸ ಮುಗಿಸಿ ಇಶಾನಿ ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ 9 ಗಂಟೆ ಆಗಿರುತ್ತೆ. ಜೊತೆಗೆ ಅವಳಪ್ಪಂದು 3 ಮಿಸ್ಡ್ ಕಾಲ್ ಕೂಡ ಬಂದಿರುತ್ತೆ. ಮನೆಗೆ ಬಂದ ಇಶಾನಿ ಫ್ರೆಶ್ ಅಪ್ ಆಗಿ ಅನ್ನ ಸಾಂಬಾರ್ಗೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅವಳ ಅಪ್ಪನಿಗೆ ಕಾಲ್ ಮಾಡ್ತಾಳೆ. ಹಲೋ, ಯಾಕೋ ಮಗಳೇ, ನಾನು ಅಷ್ಟೊಂದು ಸಲ ಕಾಲ್ ಮಾಡಿದರೂ ನೀನು ಕಾಲ್ ರಿಸೀವೇ ಮಾಡಲಿಲ್ಲ, ಏನಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಇಶಾನಿ, ಇವತ್ತೊಂದು ಪ್ರಾಜೆಕ್ಟ್ ಸಬ್ಮಿಷನ್ ಇತ್ತು ಅಪ್ಪ, ಅದರದ್ದೇ ಸ್ವಲ್ಪ ಜಾಸ್ತಿ ಕೆಲಸ, ಆ ಕೆಲಸದ ಮಧ್ಯೆ ಫೋನ್ ನೋಡೋಕ್ಕೆ ಟೈಮೇ ಸಿಗಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವರಪ್ಪ, ಸರಿ ಆಯಿತು, ಈಗ ಬಂದ್ಯಾ ಮನೆಗೆ ಅಂತ ಕೇಳ್ತಾರೆ. ಅದಕ್ಕೆ ಇಶಾನಿ, ಹ್ಞೂ ಎಲ್ಲ ಕೆಲಸ ಮುಗಿಸಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಗೋಯ್ತು, ಊಟ ಆಯಿತಾ ನಿಮ್ಮದು? ನೀವು ಮತ್ತೆ ಅಮ್ಮ ನಾಳೆ ಬರ್ತೀರಾ ಇಲ್ಲಿಗೆ ಅಂತ ಕೇಳ್ತಾಳೆ. ಅದಕ್ಕೆ ಅವರಪ್ಪ, ನಮ್ಮದೇನೋ ಊಟ ಆಯಿತು, ನಾಳೆ ಸಂಜೆ ಅಷ್ಟೊತ್ತಿಗೆ ನಾವಲ್ಲಿರ್ತೀವಿ, ನೀನು ಊಟ ಮಾಡ್ದಾ ಅಂತ ಕೇಳ್ತಾರೆ. ಅದಕ್ಕೆ ಇಶಾನಿ, ಇಲ್ಲಪ್ಪ ಇವಾಗ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅವರಪ್ಪ, ಸರಿ ಆಯಿತು, ನೀವು ಊಟ ಮಾಡಿ ಚೆನ್ನಾಗಿ ರೆಸ್ಟ್ ಮಾಡು, ನಾಳೆ ಮಾತಾಡೋಣ ಅಂತ ಹೇಳಿ ಫೋನ್ ಇಡ್ತಾರೆ. ಅದಕ್ಕೆ ಇಶಾನಿ, ಸರಿಯಪ್ಪ ಆಯಿತು ಬಾಯ್ ಅಂತ ಮಾತು ಮುಗಿಸೋ ಅಷ್ಟೊತ್ತಿಗೆ ಅನ್ನ ಸಾಂಬಾರು ವಿಷಲ್ ಕೂಡ ಬರುತ್ತೆ. ಊಟ ಮಾಡಿ ಬೆಡ್ಡಿಗೆ ಹೋಗೋ ಅಷ್ಟೊತ್ತಿಗೆ ರಾತ್ರಿ 10 ಗಂಟೆ ಆಗೋಗಿರುತ್ತೆ. ಮಾರನೇ ದಿನ ಇಶಾನಿಗೆ ಎಚ್ಚರ ಆದಾಗ 6 ಗಂಟೆ ಆಗೋಗಿರುತ್ತೆ. ಅಯ್ಯೋ ಇಷ್ಟು ಲೇಟ್ ಆಗೋಗಿದೆಯಲ್ಲ ಅಂತ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಆಫೀಸಿಗೆ ಹೊರಡ್ತಾಳೆ. ಮನೆಯಿಂದ ಹೊರಗೆ ಬರ್ತಾ ಮಂಜುಗೆ ಕಾಲ್ ಮಾಡ್ತಾಳೆ. ಅವಳು ಮುಂಬೈಗೆ ಹೋಗ್ತಿರೋದು ಮತ್ತು ಅವಳಿಗೆ ಪ್ರಮೋಷನ್ ಬಗ್ಗೆ ಹೇಳಿದ್ದನ್ನು ಮಂಜುಗೆ ತಿಳಿಸ್ತಾಳೆ. ಮಂಜುಗೋ ಅವಳೇ ಪ್ರಮೋಟ್ ಆಗ್ತಿದ್ದಾಳೆ ಅನ್ನೋಷ್ಟು ಖುಷಿ. ಅಬ್ಬಾ, ಕಂಗ್ರ್ಯಾಚುಲೇಷನ್ಸ್ ಕಣೆ, ಫೈನಲಿ ನೀನು ಮ್ಯಾನೇಜರ್ ಆಗ್ತಿದ್ಯಾ, ನನಗಂತೂ ತುಂಬ ಖುಷಿ ಆಗ್ತಿದೆ. ಸರಿ ಅದು ಬಿಡು, ನೀನು ಮುಂಬೈಯಿಂದ ಬರಬೇಕಾದ್ರೆ ನನಗೆ ಸ್ಟೈಲಿಶ್ ಆಗಿರೋ ಜಾಕೆಟು, ಬ್ಯಾಗು ಜೊತೆಗೆ ಅಲ್ಲಿ ಏನೇನು ಚೆನ್ನಾಗಿ ಕಾಣುತ್ತೆ ಎಲ್ಲದನ್ನು ತಗೋಬಾ, ಯಾವುದು ಮಿಸ್ ಮಾಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಇಶಾನಿ, ಸರಿ ಸರಿ ಸಮಾಧಾನ ಮಾಡ್ಕೊ, ಜಾಸ್ತಿ ಎಕ್ಸೈಟ್ ಆಗಬೇಡ, ನಾನು ನಾಳೆ ಹೋದರೆ ವಾಪಸ್ ಬರೋದು ಇನ್ನೂ ಒಂದು ತಿಂಗಳಾಗುತ್ತೆ, ಬರುವಾಗ ನಿಂಗೆ ಏನೇನು ಬೇಕು ಎಲ್ಲದನ್ನು ತರ್ತೀನಿ, ಓಕೆನಾ? ಸರಿ ನಾನು ಆಫೀಸ್ ಹತ್ರ ಬಂದೆ, ಸಂಜೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಇಶಾನಿ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾಳೆ. ಅದಕ್ಕೆ ಮಂಜು, ಸರಿ ಆಯಿತು ಕಣೆ ಬಾಯ್ ಅಂತ ಹೇಳಿ ಫೋನ್ ಇಡ್ತಾಳೆ. ಅವತ್ತೆಲ್ಲ ಇಶಾನಿಗೆ ಆಫೀಸಲ್ಲಿ ಮುಂಬೈಗೆ ಹೋಗೋ ವಿಷಯದಲ್ಲೇ ಓಡಾಟ ಆಗೋಗುತ್ತೆ. ಅವಳ ಕೊಲೀಗ್ಸ್ ಎಲ್ಲ ಬಂದು ಇಶಾನಿಗೆ ಪ್ರಮೋಷನ್ ಆಗ್ತಿರೋದಕ್ಕೆ ವಿಶ್ ಕೂಡ ಮಾಡ್ತಾರೆ. ಸ್ವಲ್ಪ ಥಿಂಗ್ಸ್ ತೊಗೋಬೇಕು ಮತ್ತು ಪ್ಯಾಕಿಂಗ್ ಎಲ್ಲ ಮಾಡಬೇಕು ಅಂತ ಇಶಾನಿ ಅವತ್ತು 1 ಗಂಟೆ ಬೇಗನೆ ಆಫೀಸಿಂದ ಹೊರಡ್ತಾಳೆ. ಅಷ್ಟರಲ್ಲೇ ಅವಳಪ್ಪ ಕೂಡ ಕಾಲ್ ಮಾಡ್ತಾರೆ, ನಾವು ಮನೆ ಹತ್ರ ಇದ್ದೀವಿ ಅಂತ. ಮನೆಗೆ ಬಂದ ಇಶಾನಿ ಅಪ್ಪ ಅಮ್ಮನ ಜೊತೆ ಕಾಫಿ ಕುಡಿದು ನಂತರ ಮೂವರು ಜೊತೆಗೇನೆ ಶಾಪಿಂಗ್ ಹೋಗ್ತಾರೆ. ಅವತ್ತು ಶಾಪಿಂಗ್ ಮತ್ತು ಊಟ ಮುಗಿಸ್ಕೊಂಡು ಆ ನೈಟ್ ಟ್ರಾಫಿಕ್ಕಲ್ಲಿ ವಾಪಸ್ ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ 10 ಗಂಟೆ ಆಗೋಗಿರುತ್ತೆ. ಇಶಾನಿಗೆ ಬೆಳಗ್ಗಿನ ಜಾವ 3 ಗಂಟೆಗೇ ಮುಂಬೈಗೆ ಫ್ಲೈಟ್ ಇರುತ್ತೆ. ಸೊ ಎಲ್ಲರೂ ರಾತ್ರಿ 12 ಗಂಟೆಗೇ ಕ್ಯಾಬ್ ಮಾಡಿಕೊಂಡು ಏರ್ಪೋರ್ಟಿಗೆ ಹೊರಡ್ತಾರೆ.
ಏರ್ಪೋರ್ಟ್ ರೀಚ್ ಆಗೋ ಹೊತ್ತಿಗೆ 1:30 ಆಗೋಗಿರುತ್ತೆ. ಕೊನೆಗೆ ಆ ಮೂವರು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ನಂತರ ಬೋರ್ಡಿಂಗ್ ಪ್ರೋಸೆಸ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಅಂತ ಇಶಾನಿ ಅವರ ಅಪ್ಪ ಅಮ್ಮನಿಗೆ ಬಾಯ್ ಹೇಳಿ ಏರ್ಪೋರ್ಟ್ ಒಳಗಡೆ ಹೋಗ್ತಾಳೆ. ಈ ಕಡೆ ಅವರ ಅಪ್ಪ ಅಮ್ಮ ವಾಪಸ್ ಊರಿಗೆ ಬರೋಕೆ ಅಂತ ಮೆಜೆಸ್ಟಿಕ್ಕಿಗೆ ಬಂದು ಬಸ್ ಹತ್ತುತ್ತಾರೆ. ಇಶಾನಿ ಮುಂಬೈಗೆ ರೀಚ್ ಆದಮೇಲೆ ಅವಳ ಅಪ್ಪನಿಗೆ ಕಾಲ್ ಮಾಡಿಬಿಟ್ಟು ಸೇಫಾಗಿ ರೀಚ್ ಆದೆ ಅಂತ ತಿಳಿಸ್ತಾಳೆ. ಇಶಾನಿ ಮುಂಬೈಗೇನೋ ಹೋಗಿದ್ದಾಳೆ, ಆದರೆ ಸಮಯ ಅನ್ನೋದು ಅವಳಿಗೋಸ್ಕರ ಒಂದು shocking at the same time loving ಸರ್ಪ್ರೈಸ್ನ ready ಮಾಡಿಕೊಂಡು ಕಾಯ್ತಾ ಇರುತ್ತೆ. ಇಶಾನಿ ಈ ಪ್ರಾಜೆಕ್ಟ್ನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾಳಾ? ಅವಳ ಪ್ರಮೋಷನ್ ಕನ್ಫರ್ಮ್ ಆಗುತ್ತಾ? ಈ ಶಾಕಿಂಗ್ ಸರ್ಪ್ರೈಸ್ ಅಂದಿದ್ದು ಏನಿರ್ಬೋದು? ಈ ಎಲ್ಲ ಕುತೂಹಲಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನೀವು ಮುಂದಿನ ಎಪಿಸೋಡ್ನ ಓದಬೇಕು ಅಥವಾ ಕೇಳಬೇಕು. ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.